ನಟ ದರ್ಶನ್ಗೆ ಸಿಕ್ತು ಕೋರ್ಟ್ ಅನುಮತಿ. ವಿದೇಶಕ್ಕೆ ಹಾರಲು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದೀಗ ರೆಡಿಯಾಗಿದ್ದಾರೆ. ನಟ ದರ್ಶನ್ಗೆ ಸಿಕ್ತು ಕೋರ್ಟ್ ಅನುಮತಿ. ವಿದೇಶಕ್ಕೆ ಹಾರಲು ಚಾಲೆಂಜಿಂಗ್ ಸ್ಟಾರ್ ಇದೀಗ ರೆಡಿಯಾಗಿದ್ದಾರೆ. ಫಾರಿನ್ನಲ್ಲಿ ಡೆವಿಲ್ ಶೂಟಿಂಗ್ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸಾಂಗ್ ಶೂಟ್ ಅನ್ನ ಮಾಡಲು ಡೆವಿಲ್ ತಂಡ ಈಗಾಗಲೇ ಸಜ್ಜಾಗಿದೆ. ಬೆಂಗಳೂರಿನಲ್ಲಿ ಶೂಟಿಂಗ್ ಕೂಡ ಈಗಾಗಲೇ ನಡೀತಾ ಇದೆ. ಸಾಹಸ ದೃಶ್ಯವನ್ನ ಚಿತ್ರೀಕರಿಸ್ತಾ ಇದೆ ಚಿತ್ರತಂಡ. ಜುಲೈ ಒಂದರ ಬಳಿಕ ವಿದೇಶಕ್ಕೆ ತೆರಳಲು ದರ್ಶನ್ ರವರು ಇದೀಗ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ನಟ ದರ್ಶನ್ಗೆ ಇದೀಗ ಕೋರ್ಟಿಂದ ಅನುಮತಿ ಕೂಡ ಸಿಕ್ಕಿದೆ. ವಿದೇಶಕ್ಕೆ ಹಾರಲು ಚಾಲೆಂಜಿಂಗ್ ಸ್ಟಾರ್ ಇದೀಗ ರೆಡಿಯಾಗಿದ್ದಾರೆ. ಫಾರಿನ್ನಲ್ಲಿ ಡೆವಿಲ್ ಶೂಟಿಂಗ್ಗೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸಾಂಗ್ ಶೂಟ್ ಮಾಡಲು ಡೆವಿಲ್ ತಂಡ ಕೂಡ ಈಗಾಗಲೇ ಸಜ್ಜಾಗಿದೆ. ಬೆಂಗಳೂರಿನಲ್ಲಿಯೇ ಈಗಾಗಲೇ ಶೂಟಿಂಗ್ ನಡೀತಾ ಇದೆ. ಫಾರಿನ್ಗೆ ತೆರಳಲು ಈಗಾಗಲೇ ಈಗ ಕೋರ್ಟ್ನಿಂದ ಅನುಮತಿ ಕೂಡ ಸಿಕ್ಕಿದೆ. ಏನು ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸ್ತಾ ಇದ್ದ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇಣುಕಾ ಸ್ವಾಮಿಯನ್ನ ಹತ್ಯೆ ಮಾಡಲಾಗಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಹಾಗೂ ಅವರ ಗ್ಯಾಂಗ್ ಏನಿತ್ತು ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದಾದ ಬಳಿಕ ನಟ ದರ್ಶನ್ ರವರನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಬೆನ್ನು ನೋವಿನ ನೆಪವನ್ನ ಇಟ್ಕೊಂಡು ಒಂದು ಷರತ್ತುಬದ್ಧ ಜಾಮೀನನ್ನ ಕೂಡ ಪಡೆದುಕೊಂಡಿದ್ರು ನಟ ದರ್ಶನ್ ರವರು. ಅದಾದ ಬಳಿಕ ಆರು ವಾರಗಳ ಕಾಲ ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿತ್ತು. ನಂತರ ಪರ್ಮನೆಂಟ್ ಬೇಲ್ ಕೂಡ ಸಿಕ್ತು. ಕೋರ್ಟಿಂದ ರಾಜ್ಯ ಬಿಟ್ಟು ಎಲ್ಲಿಗೂ ಕೂಡ ಹೊರಡೋ ಹಾಗಿಲ್ಲ ಎಂದು ಆದೇಶವನ್ನ ಕೂಡ ಹೊರಡಿಸಲಾಗಿತ್ತು. ಅದಾದ ಬಳಿಕ ದ ನಟ ದರ್ಶನ್ ರವರು ಮೈಸೂರಿನಲ್ಲಿ ತಂಗಿದ್ರು. ಮೈಸೂರಾದ ಮೇಲೆ ನಂತರ ಬೆಂಗಳೂರಿಗೆ ಬಂದರು. ಇನ್ನು ಡೆವಿಲ್ ಚಿತ್ರದ ಶೂಟಿಂಗ್ ಏನಿದೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಫಾರಿನ್ಗೂ ಕೂಡ ಹೋಗಬೇಕಾಗುತ್ತೆ, ಅದಕ್ಕೆ ಅನುಮತಿಯನ್ನ ನೀಡಬೇಕು ಎಂದು ನಟ ದರ್ಶನ್ ರವರು ಈಗಾಗಲೇ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಇದೀಗ ಕೋರ್ಟಿಂದ ಅನುಮತಿ ಕೂಡ ಸಿಕ್ಕಿದೆ. ವಿದೇಶಕ್ಕೆ ತೆರಳಲು ಇದೀಗ ನಟ ದರ್ಶನ್ ರವರು ಸಜ್ಜಾಗ್ತಾ ಇದ್ದಾರೆ. ಡೆವಿಂಗ್ ಡೆವಿಲ್ ಶೂಟಿಂಗ್ನಲ್ಲಿ ಸದ್ಯ ಬ್ಯುಸಿಯಾಗಿರುವಂತಹ ನಟ ದರ್ಶನ್ ರವರು ಸದ್ಯದಲ್ಲೇ ವಿದೇಶಕ್ಕೆ ತೆರಳುವ ಸಾಧ್ಯತೆ ಕೂಡ ಇದೆ.